ನಾನು ಕೂಡ ಇವಾಗ ಏನೇ ಆದರೂ at any cost I have to get up three o'clock. ಧ್ಯಾನ ಮುಗಿಸಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಇದು ಮಾಡಿಕೊಂಡು ನಾನೊಬ್ಬನೇ ಹೋಗಿ ವಾಕ್ ಮಾಡಿಕೊಂಡು ಬಂದು ಮತ್ತೆ ಪುನಃ ನಾನು ವೈಫನ್ನ ಕರ್ಕೊಂಡು ಹೋಗೋಣ ಎರಡನೇ ಸಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಹೋಗೋದು ಲಾಂಗ್ ಡಿಸ್ಟೆನ್ಸು, ಅವ್ರನ್ನ ಕರ್ಕೊಂಡು ಹೋಗೋದು ಸ್ಮಾಲ್ ಡಿಸ್ಟೆನ್ಸು, ಗೊತ್ತೈತೆ. ಒಂದು ಅಷ್ಟು ದೂರ ಹೋಗ್ಬಾರ್ದು, ಎರಡೂ ಮಾಡ್ಕೋಬೇಕು. ವೈಫ್ ಏನು ಹೇಳ್ತಾರೆ, ಮೂರು ಗಂಟೆಗೆ ಎದ್ದು ಬಿಡ್ತೀರಿ, ಮಧ್ಯಾಹ್ನದ ಹೊತ್ತು ನೀವು ನಿದ್ದೆ ಮಾಡಿಬಿಡ್ತೀರಿ, ಹಾಗೆ ಹೀಗೆ. ಇಲ್ಲ, ಆ ಥರ ಇಲ್ಲ. ಮೈಂಡ್ ಸೆಟ್ಟು ಸರಿಯಾಗಿದ್ದರೆ will power ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಅದಂತೂ ನಾನು ಆ, ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ, ಗೊತ್ತೈತೆ. ಅಂದರೆ ನಾನು ತಿಳ್ಕೊಂಡಿರೋದು mind as well as the heart are absolutely become purity, will power ಜಾಸ್ತಿ ಆಗುತ್ತೆ, ಆ್ಯಟಿಟ್ಯೂಡ್ ಚೇಂಜ್ ಆಗುತ್ತೆ, ಕಾನ್ಷಿಯಸ್ ಡೆವಲಪ್ ಆಗುತ್ತೆ. ಮತ್ತು ನಮ್ಮಲ್ಲಿ ಅದೇ ಆಧ್ಯಾತ್ಮಿಕ ಸ್ಥಿತಿಗಳನ್ನು ಹಂತ ಹಂತವಾಗಿ ಉನ್ನತ ಮಟ್ಟದ ಇದು ಪಡೆಯೋದಕ್ಕೂ ಕೂಡ ಸಾಧ್ಯವಾಗುತ್ತೆ ಅನ್ನೋದು ಅದನ್ನು ತಿಳ್ಕೊಂಡಿದ್ದೀನಿ. ಬಟ್ ಇಲ್ಲಿ ತನಕ ಏನು ಕಾರಣ ಗೊತ್ತಿಲ್ಲ, ಗೊತ್ತೈತೆ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಅದನ್ನು ಹೇಗೆ ಅನುಷ್ಠಾನಕ್ಕೆ ತರಬೇಕು, ಹೇಗೆ ಪ್ರಾಕ್ಟೀಸಿಗೆ ತರಬೇಕು ಅನ್ನೋದಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಅಂತೂ ಬಿಟ್ಟಿಲ್ಲ, ಪ್ರಾಕ್ಟೀಸ್ ಖಂಡಿತ ಬಿಟ್ಟಿಲ್ಲ.